ಅಗೇನು ಕಾಗದ ಫರ್ ಇದ್ದಾರಲ್ಲ ಅವರು ಅಷ್ಟೇ ಆ ಪಾಪು ಅಷ್ಟೇ ನಾನು ಮಹೇಶನಿಗೆ ಹೇಳ್ತೇನೆ ತುಂಬ ಚೆನ್ನಾಗಿದೆ ಇದು ಲೈನು ಅಂತ ಇಲ್ಲದೆ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದೆ ಅಂತ ಒಂದು ವಿಷಯ ಇದೆ ಅಲ್ಲ ತುಂಬ ಆಳಕ್ಕೆ ನಾವು ಸಿನಿಮಾದವರು ನಾನಾಗಲಿ ಪ್ರೇಮ್ ಆಗಲಿ ಕಾವ್ಯ ಅವರಾಗ್ಬೋದು ಇವರ ನಾವೆಲ್ಲ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದ್ದೀವಿ ನಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದಾಗಲಿ ಅಂತ ನಮ್ಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ ಸೊ ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಕಾರ್ಯಕ್ರಮ ನೋಡ್ತಿರೋ ಎಲ್ಲ ಸಿನಿ ಪ್ರಿಯರು ಮತ್ತು ಎಲ್ಲ ಹೀರೋಗಳ ಅಭಿಮಾನಿಗಳ ಆಶೀರ್ವಾದ ಆ ಮಕ್ಕಳ ಮೇಲೆ ಇರಲಿ ಯಾಕೆಂದರೆ ಗೊತ್ತಿಲ್ಲ ನಾವು ಗೊತ್ತೋ ಗೊತ್ತಿಲ್ಲದಿರೋ ಈ ಸಿನಿಮಾ ಅಂತ ಬಂದಿರ್ತೀವಿ ಇಲ್ಲಿ ನಮ್ಮ ಮಕ್ಕಳು ಒಳ್ಳೆಯದಾಗಲಿ ಅಂತ ವಹಿಸ್ತಾ ಇರ್ತೀವಿ ಅದರ ನನ್ನ ಮಕ್ಕಳು ಕೂಡ ಇದ್ದಾರೆ ಹಂಗೆ ನಂದು ಬ್ಬಿಟ್ಟು ತಂಗಿ ಮಗು ಇದ್ದಂಗೆ ಅದು ಕಾವ್ಯ ಅವ್ರ ಮಗು ಅಷ್ಟೇ ನನ್ನ ಮಗ ಈಗ ನಾನು ನೋಡಿ ಖುಷಿ ಆಯಿತು ನಾನು ಮೊನ್ನೆ ಮಾತಾಡಿದ್ದೆ ಸೊ ಇವರೆಲ್ಲ ನೆಕ್ಸ್ಟು ಇಂಡಸ್ಟ್ರಿನ ಬೇರೆ ಇನ್ನೊಂದು ರೂಪಕ್ಕೆ ತೊಗೊಂಡು ಅದಕ್ಕೆ ಮುಂದೆ ಬರ್ತಿರೋದೇನೆ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋಕ್ಕೆ ಸದಾ ನಾವು ಯಾವಾಗಲೂ ಒಂದೇ ಕೇಳೋದು ನಿಮ್ಮಿಂದ ಆಶೀರ್ವಾದ ಕೇಳ್ತೀವಿ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದವ್ರು ಹಾಕ್ಬೋದು ನಿಮ್ಗೆಲ್ಲರೂ ನಾವು ಒಂದೇ ಕೇಳೋದು ಆ ಮಕ್ಕಳು ನಿಮ್ಮ ಮನೆ ಮಕ್ಕಳ ಥರ ಸೊಂಗಾಗಿ ತಪ್ಪು ಮಾಡಿದ್ರೆ ತಿದ್ಕೊಂಡು ದಯಮಾಡಿ ಅದನ್ನು ಮುಂದಕ್ಕೆ ಕರ್ಕೊಂಡೋಗಿ ನಾವೆಲ್ಲ ತುಂಬ ಸ್ಯಾಕ್ರಿಫೈಸ್ ಮಾಡಿಕೊಟ್ಟಿರ್ತೀವಿ ಇದರಲ್ಲಿ ಈಗ ಈ ಮಕ್ಕಳ ವಿಷಯ ಬಂದಾಗಲೇ ನಮ್ಗೆ ತುಂಬ ಎಮೋಷನಲ್ ಆಗ್ಬಿಡ್ತೀವಿ ಜನರಲ್ಲಿ ಅದು ಬಿಟ್ಟು ಇನ್ನೇನು ಮಹೇಶ್ ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ ಮಹೇಶಣ್ಣ ನಾನೇ ಮಹೇಶ್ಣ್ಣನ ಕೇಳ್ತಿದ್ದೆ ಮಹೇಶ್ ಅಣ್ಣ ಅವ್ನು ಸಿನಿಮಾ ಮಾಡಿ ಸಿನಿಮಾ ಮಾಡಿ ಅಂತ ಮಹೇಶ್ ಅಣ್ಣ ಪಾಪ ಅವ್ರು ಯಾವಾಗಲೂ ಹಿಂಗೆ ಇರ್ತಾರೆ ಅವ್ರು ನೋಡಿ ಅವ್ರು ಸ್ಟೇಜ್ ಮೇಲೆ ಬರಲ್ಲ ಒಬ್ಬರೇ ಕೂತಿರ್ತಾರೆ ನಾನು ಮಹೇಶ್ ಅಣ್ಣ ರೇಚ್ತಾ ಇರ್ತೀನಿ ನಿಮ್ಮ ಜೊತೆ ಬಂದಿರೋಲ್ಲ ಹಿಂಗೆ ಹೇಗೆ ಅವರೆಲ್ಲ ಇದಾದ್ರೂ ನೀವು ಮಾತ್ರ ಹಿಂಗೆ ಇರ್ತೀರ ಬಂದರೆ ಇಲ್ಲ ನಾನು ಹಿಂಗೆ ಇರೋದು ಅಂತ ಮಾತಾಡ್ತಿರ್ತಾರೆ ಅವರು ಬಟ್ ಆ ಸೈಲೆಂಟಾಗಿದ್ದೇ ಇಟ್ಕೊಡ್ತಿರ್ತಾರೆ ಯಾವಾಗಲೂ ಅದಕ್ಕೆ ಉದಾಹರಣೆಗೆ ಅಪ್ಪು ಸರ್ ಮಾಡಿ ಸಿಮಾಗಳಾಗಿರ್ಬೋದು ಮೆರವಣಿಗೆಯೂ ನೀವೇ ಮಾಡಿದ್ದಲ್ವ ನಾ ಮೆರವಣಿಗೆ ಐದನೇ ಥರ ಹೀಗೆ ಮಾಡಿದಂಥ ಮೆರವಣಿಗೆ ಆಗಿರ್ಬೋದು ಅವರೆಲ್ಲೂ ಬದಲಾಗಲೇ ಇಲ್ಲ ನನಗೆ ತುಂಬ ತುಂಬ ಹಳೇ ನಿರ್ದೇಶಕರಲ್ಲಿ ಬದಲಾಗ್ತೀರಾ ಏನು ಅಹಂದಿರ ಮತ್ತೆ ನಾನು ಹೊಸ ಸಿನ್ಮಾ ಮಾಡ್ತೀನಿ ಅನ್ನೋ ಒಂದು ಆ ಪ್ರಯತ್ನದಲ್ಲೇ ಮಾಡೋವಂಥ ಮಹೇಶಣ್ಣ ನಿಮ್ಗೆ ಒಳ್ಳೇದಾಗಲಿ ಇದು ಮಾಡ್ಕೊಂಡು ನನ್ನ ಯಾಕಂದರೆ ಈ ಸಿನಿಮಾ ಗಿಟ್ಟಾಗತ್ತೆ ನಿಮ್ಮ ಎಫರ್ಟ್ ನಮ್ಗೆ ಗೊತ್ತು ನಿಮ್ಮ ಯೋಚನೆಗಳೆಲ್ಲ ನಮಗೆ ಗೊತ್ತು ಆಮೇಲೆ ಜೊತೆಯಲ್ಲಿ ಹೊಸ ಪ್ರೊಡ್ಯೂಸರ್ಸ್ ಏನು ಟೀಮ್ ಬಂದಿದೆ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ನಾವು ನಿಮ್ಮ ಯಾವ ಯಾವಾಗಲೂ ನೀವು ಬರ್ತಿರ್ಬೇಕು ನಾವು ಉಳ್ಕೋಬೇಕಾದ್ರೆ ನೀವು ಬರ್ತಿರ್ಬೇಕು ನೀವು ಬರ್ತೀವಿ ಸಿನಿಮಾಗಳನ್ನು ಮಾಡ್ತೀವಿ ಜೊತೆಗೆ ಆಸ್ ಇಟ್ ಈಸ್ ನಮ್ಮ ಪಾಪು ಅಮ್ಮ ಅಮೃತ ಅಮ್ಮು ಯಾರು ಇದೆ ಅಮ್ಮನ ಅಮ್ಮುನಾ ಅದು ಮಾನ ಅಮ್ಮ ಐ ಅಮ್ಮು ಇಬ್ಬರಿಗೂ ಸೊ ಇಬ್ಬರಿಗೂ ತುಂಬ ಒಳ್ಳೇದಾಗಲಿ ಅಂತ ಕೇಳ್ಕೋತೀನಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಹಾರ್ಡ್ ವರ್ಕ್ ಅಂತ ನಮ್ಮ ಜೊತೆಗೆ ಬರೋದು ಬೇರೆ ಏನು ಥರಕ್ಕೆ ಟಿವಿಗೆ ಹಾಕ್ಕೊಬೇಡಿ ನೀವೆಲ್ಲ ಮುಂದೆ ತುಂಬ ದೊಡ್ಡ ಮಟ್ಟಕ್ಕಾಗಿ ಇಲ್ಲಿ ಇಂಡಸ್ಟ್ರೀಲ್ ಮತ್ತೆ ಇದೇ ಎಲ್ಲ ಪತ್ರಕರ್ತರಿಗೂ ಸ್ವಲ್ಪ ವಯಸ್ಸಾಗಿರುತ್ತೆ ಅಷ್ಟೇ ನಮಗೂ ಆಗಿರುತ್ತೆ ಆಗೋಗಿದ್ಯಾ ಅವ್ರ ಮತ್ತೆ ನೀವೆಲ್ಲ ಬೆಳಗತ್ತ ನಾವು ಕೂತ್ಕೊಂಡು ನೋಡ್ಬೇಕು ಆಸ್ ಎ ಪೇರೆಂಟ್ಸ್ ಅಲ್ವಾ ಅದು ನಮ್ಮ ಆಸೆ ಅಟ್ ದ ಸೇಮ್ ಟೈಮ್ ನಮ್ಮ ಪ್ರೇಮ್ ಮಗನ ಕಡೆ ನಂಗೆ ತುಂಬ ಇಷ್ಟ ಅವನ ಎನರ್ಜಿ ಅವನು ಇದೆಲ್ಲ ನಂಗೆ ಸಖತ್ ಇಷ್ಟ ನಮ್ಮ ಮೊನ್ನೆ ಕೂಡ ಏನೋ ಒಂದು ವಿಷಯಕ್ಕೆ ಮುಖಾಮುಖಿ ಅವನು ಫೋಟೋ ಕಳಿಸು ಅಂತ ಕೇಳಿದೆ ನೀ ಯಾವಪ್ಪ ಬರೋದು ಯಾವ ಮಗ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅದೇ ವೆಯ್ಟ್ ಮಾಡ್ತಾ ಇದೀನಿ ಟೈಮ್ ನೋಡಿಕೊಂಡು ನನಗೆ ಅವ್ನ ಕಟ್ರೂ ತುಂಬ ಇಷ್ಟ ಒಳ್ಳೆ ಎನರ್ಜಿ ಆ ಗುರುಶಿಷ್ಯನ ಸಿನಿಮಾ ಮಾಡಿದ್ದು ನೋಡಿದ್ದೆ ಅದಕ್ಕಿಂತ ಮುಂಚೆ ನಮ್ಗೆ ಒಂದ್ಸರಿ ಇಂಡಿಯಾ ಗೇಟಲ್ಲಿ ಹೋದ ಬಾಡ್ರಲ್ಲಿ ಅಂತೇನೋ ಇದು ಮಾಡಿದ್ದು ನೋಡಿ ಅಪ್ಪ ಅಪ್ಪ ಹಾಗೆನೇ ಆಗು ಅಂತ ಸೊ ಹಂಗೇ ಈಗಾಗಲೇ ಎಲ್ಲ ಗೊತ್ತಾಗ್ತಾ ಇದೆ ಅಂದರೆ ಎಲ್ಲ ಈಗ ಈಗ ಬರ್ತಿರೋ ಎಲ್ಲ ಮಕ್ಕಳು ತುಂಬ ಡೆಡಿಕೇಟ್ ಮಾಡ್ಕೊಂಡು ಬರ್ತಿದ್ದಾವೆ ನಾವು ಅದೇ ನಾನು ಒಂದು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಒಂದು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಮಗುವಾಗಲಿ ಕಾವ್ಯ ಅವರ ಮಗುಗಾಗಲಿ ಒಳ್ಳೇದಾಗಲಿ ನೀವು ಒಳ್ಳೇದರಿಸಿ ನೀವು ಒಳ್ಳೇದರಿಸಿದ್ರೆ ಖಂಡಿತವಾಗಿರೋ ಯಾಕಂದರೆ ಮೊದಲು ಆಶೀರ್ವಾದ ಮಾಡೋದೇ ನೀವು ನಿಮ್ಮ ಬರವಣಿಗೆಗಳಾಗ್ಬೋದು ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು ಇವೆಲ್ಗೂ ಒಂದು ಆಶೀರ್ವಾದದ ಥರ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಸೊ ಯಾವ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇಲ್ಲಿ ಅಂತ ಕೇಳ್ತೀನಿ ಮಹೇಶನಿಗೆ ಮಹೇಶಣ್ಣ ಮಹೇಶ ನನ್ಗೂ ಆಶೀರ್ವಾದ ಇಲ್ಲಿ ಇದ್ ಕೇಳಿ ಎನ್ ಬಿಟ್ಟಿನೇನ್ ಹೇಳಿ ಸರ್ ಇನ್ನೇನ ಕೇಳಿದ್ ದಯವಿಟ್ಟಿದ್ದು ಖಂಡಿತವಾಗ್ಲೂ ಯಾಕಂದ್ರೆ ಖಂಡಿತವಾಗ್ಲು ಮಾಡ್ತೀನಿ ಸರ್ ನನ್ಗೆ ಅವನಂದ್ರೆ ಭಯಂಕರ ಇಷ್ಟ ಪ್ರೇಮ್ ಮಗ ಅಂದ್ರೆ ಅವ್ನು ಇನ್ನರ್ಜಿನೇ ಎನರ್ಜಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಯಾವಾಗಲೂ ಮೊನ್ನೆನೂ ಕೇಳ್ಕೊಂಡೆ ನನ್ನ ಒಂದು ಫೋಟೋ ಕಳಿಸು ನಾನು ನೋಡಬೇಕು ಅಂತ ಸೊ ಹಂಗಾಗಿ ನನಗೆ ಆಸೆ ಆ ಎನರ್ಜಿ ಇದೆ ಆಮೇಲೆ ಬ್ರೀನ್ ನಾವೇ ಅಂತಲ್ಲ ಬೇರೆ ಯಾರೇ ಹೊಸ ಮಕ್ಕಳು ಬಂದರೂ ಇವತ್ತು ಒಂದು ಒಳ್ಳೆ ಡೆಡಿಕೇಶನಲ್ಲಿ ಬರ್ತಾ ಇದ್ದಾರೆ ಆ ವಿಷಯದಲ್ಲಿ ಜನೂಷಾ ಅಂಡ್ ಅಮ್ಮ ಅಮ್ಮು ಅಮ್ಮು ಸೊ ദയവിട്ടു ജോ പ്ലീസ് നമ്മെല്ലീതി പ്രേമ അവ